ಏನು ಬೇಡ, ನನ್ನ ಮಗನೇ ಹೋಯ್ತು, ನನಗೇನು ಬೇಡ ಸರ್.
alur ತಾಲೂಕಿನ ಮುತ್ತಿಗೆ ಗ್ರಾಮದ 4 ಮಕ್ಕಳು ಕೆರೆಯಲ್ಲಿ ಈಜಲು ಹೋಗಿ ಸಾವನ್ನಪ್ಪಿದ ಮೃತ ಮಕ್ಕಳ ಮನೆಗೆ ಇಂದು ಹಾಸನ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಎಂ ಪಟೇಲ್ ಹಾಗೂ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಅವರು ಭೇಟಿ ನೀಡಿ ಪೋಷಕರಿಗೆ ಸಾಂತ್ವನ ತಿಳಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹಾಸನ ಜಿಲ್ಲೆಯ ಆಲೂರು ತಾಲೂಕಿನಲ್ಲಿ ಈ ತರಹದ ಮನಕಲಕುವ ಘಟನೆ ನಡೆಯಬಾರದಿತ್ತು. ಒಂದೇ ಗ್ರಾಮದ 4 ಮಕ್ಕಳು ಸಾವನ್ನಪ್ಪಿರುವುದು ದುರ್ದೈವದ ಸಂಗತಿ. ಆ ಮಕ್ಕಳ ಪೋಷಕರಿಗೆ ಧೈರ್ಯ ಹೇಳುವ ಶಕ್ತಿ ನಮಗಿಲ್ಲ. ಈ ತರಹದ ಘಟನೆ ಮತ್ತೆ ಯಾವ ಹಳ್ಳಿಗಳಲ್ಲೂ ಮತ್ತೆ ಮರುಕಳಿಸಬಾರದು. ಆ ಕುಟುಂಬಕ್ಕೆ ದೇವರು ದುಃಖ ಭರಿಸುವ ಶಕ್ತಿ ನೀಡಲಿ. ಬದುಕಿ ಬಾಳಬೇಕಾದ ಮಕ್ಕಳು ಈ ರೀತಿ ಮಾಡಿಕೊಂಡ್ರೆ ಆ ತಂದೆ ತಾಯಿಯರ ನೋವು ಹೇಗಿರುತ್ತೆ ಅನ್ನೋದನ್ನ ಊಹಿಸಲು ಸಾಧ್ಯವಿಲ್ಲ. ಜೊತೆಗೆ ಈ ವಿಷಯದ ಬಗ್ಗೆ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಕೂಡಲೇ ಪರಿಹಾರ ದೊರಕಿಸಿಕೊಡುವುದಾಗಿ ತಿಳಿಸುತ್ತೇನೆ. ಜೊತೆಗೆ ಪರಿಹಾರವೇ ಶಾಶ್ವತವಲ್ಲ, ಆದರೂ ಕೂಡ ಮನೆಯ ಪರಿಸ್ಥಿತಿ ತುಂಬಾ ಕಷ್ಟವಾಗಿದೆ. ಈ ಕುಟುಂಬದವರಿಗೆ ಮನೆ ಕಟ್ಟಲು ಜಾಗವಿಲ್ಲ, ಕಟ್ಟಿದ ಮನೆಯೂ ಕೂಡ ಅವರ ಹೆಸರಿನಲ್ಲಿಲ್ಲ. ಮಕ್ಕಳನ್ನ ಮತ್ತೆ ಒದಗಿಸಿಕೊಡಲು ಸಾಧ್ಯವಿಲ್ಲ. ಈಗಿರುವ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾದರೂ ಪರಿಹಾರ ಸಹಾಯವಾಗುತ್ತೆ. ಬೇಸಿಗೆ ರಜೆಯಲ್ಲಿ ತಂದೆ ತಾಯಂದಿರು ಮಕ್ಕಳ ಬಗ್ಗೆ ಜವಾಬ್ದಾರಿ ವಹಿಸಬೇಕು. ಶಾಲೆಗೆ ಈಗ ರಜೆ ಇರುವ ಕಾರಣ ಹೆತ್ತವರು ಮಕ್ಕಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು. ಚಿಕ್ಕ ಮಕ್ಕಳು ಆಟ ಆಡುವ ವಯಸ್ಸು, ಅವರನ್ನು ತಡೆಯಲು ಸಾಧ್ಯವಿಲ್ಲ. ಆದರೂ ಕೂಡ ಮಕ್ಕಳ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಮುಂದೆ ಕಷ್ಟ ಅನುಭವಿಸುವುದಕ್ಕಿಂತ ನಾವೇ ಮೊದಲು ಜವಾಬ್ದಾರಿ ತೆಗೆದುಕೊಂಡ್ರೆ ಈ ತರಹದ ಘಟನೆಗಳು ಸಂಭವಿಸುವುದಿಲ್ಲ. ದೇವರು ಆ ನೋವನ್ನು ಮರೆಸುವ ಶಕ್ತಿ ಭಗವಂತ ನೀಡಲಿ ಎಂದರು. ಇನ್ನು ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಮಾತನಾಡಿ, ಮಕ್ಕಳು ಸಾವನ್ನಪ್ಪಿರುವುದು ನೋವಿನ ಸಂಗತಿ. ತಂದೆ ತಾಯಿಯರ ಗೋಳನ್ನ ಕಣ್ಣಲ್ಲಿ ನೋಡಲು ಅಸಾಧ್ಯ. ಮನೆಯಲ್ಲಿ ಆಟವಾಡಿಕೊಂಡು ಬೆಳೆದ ಮಕ್ಕಳು ಕಣ್ಮರೆಯಾದರೆ ಆ ನೋವನ್ನು ಯಾರೂ ಸಹಿಸಲು ಸಾಧ್ಯವಿಲ್ಲ. ದೇವರು ಆ ಕುಟುಂಬಕ್ಕೆ ನೋವನ್ನು ಮರೆಸುವ ಶಕ್ತಿ ನೀಡಲಿ. ನಮ್ಮ ಸರ್ಕಾರದ ವತಿಯಿಂದ ಮೃತ ಕುಟುಂಬಸ್ಥರಿಗೆ ಪರಿಹಾರ ದೊರಕಿಸಿಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತಗೊಂಡು ಹೋಗ್ತಾರ ಮಾಧ್ಯಮ ಮುಖಾಂತರ ಕೇಳ್ತೀನಿ. ನಾನು ಕೇಳ್ಕೊಳ್ಳೋದು ಒಂದೇ, ಇದು ನಾವು ಎಷ್ಟೇ ಧೈರ್ಯ ಹೇಳಿದ್ರು ಭಗವಂತ ಅವರಾಗ ಅವ್ರ ಧೈರ್ಯ ತಗೊಬೇಕು, ಇನ್ನಿಬ್ಬರು ಮಕ್ಕಳುಗಳನ್ನ ನೋಡಿ ಧೈರ್ಯ ತಗೋಬೇಕಂತ ನಾನು ಮಾಧ್ಯಮ ಮುಖಾಂತರ ಹೇಳ್ತೀನಿ.
ಏನು ನಮ್ಮ alur ತಾಲೂಕಿನ ಮುತ್ತಿಗೆ ಗ್ರಾಮದಲ್ಲಿ 4 ಮಕ್ಕಳು ಸರಿಸುಮಾರು 12ರಿಂದ 13 ವರ್ಷ ಎಲ್ಲ ಮಕ್ಕಳು, ಕೈಗೆ ಬಂದಿರುವಂಥ ಮಕ್ಕಳು. ಪಾಪ ಅವ್ರ ತಂದೆ ತಾಯಂದಿರು ಅವ್ರನ್ನ ಕಳ್ಕೊಂಡು ಭಾಳ ಗೋಳಾಟ, ಅದನ್ನು ನಾವು ಕೂಡ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆ ಭಗವಂತ ಅವ್ರಿಗೆ ಶಕ್ತಿ ಕೊಡಲಿ, ಆ ಭಗವಂತನ ದುಃಖದಿಂದ ಬರ್ಸಿಕೊಳ್ಳಿ ಅಂತ ಭಗವಂತ ಪ್ರಾರ್ಥಿಸ್ತೀನಿ. ಯಾವುದು ನಡೆದಂಗೆ ಮತ್ತು ಅಧಿಕಾರಿಗಳು ಎಲ್ಲ ಕೂಡ ವಹಿಸ್ತಾರೆ ಈ ತಾಲೂಕಲ್ಲಿ ಇಂಥ ಇಡೀ ಕಮ್ಮಿಯಾಗಿದೆ. ನಾಲ್ಕು ಒಂದರಿ ಹೋದ್ರೆ ದೂರ ಆಲೂರಲ್ಲಿ ಬಹಳ ಇಡೀ ಇವತ್ತು ಸ್ವಂತ ಕುಟುಂಬಕ್ಕೆ ನಾವು ನಾವೆಲ್ಲ ಸ್ವಗಳು ಬಂದಿವಿ, ಕುಟುಂಬ ನಾವು ಸಹ ಇರ್ತೀವಿ. ನಮ್ಮೆಲ್ಲ ಮುಖಂಡರುಗಳು ಅವ್ರ ಆಗು ಹೋಗುಗಳಿಗೆ ನಾವೆಲ್ಲ ಕೂಡ ಸ್ಪಂದಿಸ್ತೀವಿ. ನಮ್ಮ ನಾಯಕರು ಶ್ರೇಯಸ್ ಪಟೇಲ್ ಅವರು ಹೇಳ್ದಂಗೆ ನಾವು ಏನೇ ಕೊಡ್ಬೋದು, ಪರಿಹಾರ ಕೊಡ್ಬೋದು, ಆದರೆ ಆ ಮಕ್ಕಳನ್ನ ನಾವು ತಿರುಗಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಸಮಾಧಾನ ತರಲಿಕ್ಕೆ ಭಗವಂತನಿಂದ ಮಾತ್ರ ಸಾಧ್ಯ. ಯಾಕೆಂದರೆ ಇನ್ನೂ ಅವ್ರನ್ನ ನಂಬ್ಕೊಂಡು ಅವ್ರ ಕುಟುಂಬ ಮತ್ತು ಹೆಣ್ಮಕ್ಳಿದ್ದಾರೆ. ಅವರು ಮೂರು ಜನ ಏನು ಈ ಗ್ರಾಮದಲ್ಲಿ ನನ್ನ ಮಕ್ಕಳು ಕಳ್ಕೊಂಡಿದ್ದಾರೆ.